ನಮ್ಮ ಮಾತು ಸತ್ಯ ಅಲ್ಲ ಎಂದು ಗೊತ್ತಾದಾಗ ಕ್ಷಮೆ ಕೇಳಬೇಕು, ಅದು ಬಿಟ್ಟು ನಾನು ಕ್ಷಮೆ ಕೇಳಲ್ಲ ಎಂದು ವಾದ ಮಾಡಬಾರದು. ಇದು ಅವರ ಮಂಡತನವನ್ನು ತೋರಿಸುತ್ತದೆ ಎಂದು ನಟ Kamal Haasan ವಿರುದ್ಧ ನಟ ಅಹಿಂಸಾ ಚೇತನ್ ಆಕ್ರೋಶ ಹೊರಹಾಕಿದರು. davanagere ಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನಾನು Kamal Haasan ಅವರ ಮಾತನ್ನ ಯಾವುದೇ ಕಾರಣಕ್ಕೂ ಸಮರ್ಥನೆ ಮಾಡಿಕೊಳ್ಳೋದಿಲ್ಲ. Kamal Haasan ಸೇರಿದಂತೆ ಹಲವರು ಅಪ್ಡೇಟ್ ಆಗಿಲ್ಲ ಎಂದರು. ಸಂಸದ ಯದುವೀರ್ ಅವರ ಹೇಳಿಕೆ ಕೂಡ Kamal Haasan ಅವರ ರೀತಿ ಇದ್ದು, ಅವರು ಕೂಡ ಕನ್ನಡದ ಬಗ್ಗೆ ತಿಳಿದುಕೊಳ್ಳದೆ ಮಾತನಾಡುತ್ತಿದ್ದಾರೆ ಎಂದರು. ಇನ್ನಾದರೂ ಸತ್ಯವನ್ನು ಅರಿತು Kamal Haasan ಕ್ಷಮೆ ಕೇಳಬೇಕು, ಕ್ಷಮೆ ಕೇಳೋದಿಲ್ಲ ಎಂದು ಉದ್ದಟತನ ಮಾಡೋದು ಸರಿಯಲ್ಲ ಎಂದರು. ನಟ Shivarajkumar ಕೂಡ ಹೋರಾಟವನ್ನು ಮುಂದುವರಿಸಬೇಕಿತ್ತು, ಆದರೆ ಅವರು ಸ್ನೇಹ ಸಿನಿಮಾ ಎಂದು ಹೇಳಿ ಸುಮ್ಮನಾಗಿರುವುದು ಸರಿಯಲ್ಲ. ಇವರು ಸುಮ್ಮನೆ ಇರುವುದನ್ನು ನೋಡಿದರೆ ಕನ್ನಡ ಭಾಷೆ ನೆಲಕ್ಕಿಂತ ಸಿನಿಮಾ ಕೆರಿಯರ್ ಮುಖ್ಯ ಎನ್ನುವಂತಿದೆ ಎಂದರು.
ತಮಿಳಿಂದ ಕನ್ನಡ ಅನ್ನೋದು ಹುಟ್ಟಿರೋದು ದೊಡ್ಡ ಸುಳ್ಳು. ಸಿ ನಮಗೆ ಹಳೆ ಕಾಲದಲ್ಲಿ ಒಂದು ಸಾವಿರದ ಏಳ್ನೂರ ಐವತ್ತಾರನ ರಾಬರ್ಟ್ ಕಾಲ್ಡ್ವೆಲ್ ಅನ್ನೋದು ಒಂದು ವ್ಯಕ್ತಿ ತಮಿಳಿಂದ, ತಮಿಳೇ ತಾಯಿ ಭಾಷೆ, ಕನ್ನಡ ಮತ್ತು ತೆಲುಗು ಮತ್ತು ಮಲಯಾಳಂ ಇದೆಲ್ಲ ತಮಿಳಿಂದ ಬಂದಿದೆ ಅಂತ ಒಂದು ಸ್ವಲ್ಪ ಸ್ಕಾಲರ್ಶಿಪ್ ಬರೆದಿದ್ರು ಅವರು. ಅದ್ರ ಜೊತೆ ಆ ಪುಸ್ತಕದಲ್ಲಿ ಇನ್ನೇನು ಬರೆದಿದ್ರು ಅಂದರೆ, ಈ ಒಂದು ಆರ್ಯನ್ನವರು ಅಂದರೆ ಮೇಲ್ಜಾತಿಯವರು ಮತ್ತು ಬಿಳಿಯವರು ದ್ರವಿಡಿಯನವ್ರಿಗಿಂತ ಶ್ರೇಷ್ಠ ಜನಾಂಗದವರು ಅಂತಲೂ ಆ ಪುಸ್ತಕದಲ್ಲಿ ಬರೆದಿದ್ರು. ಅದರ ನಂತರ ನೂರು ವರ್ಷದ ನಂತರ ಅದೆಲ್ಲ ಇಪ್ಪತ್ತನೇ ಶತಮಾನದಲ್ಲಿ ಅದೆಲ್ಲ ಡಿಬಂಕ್ ಆಗಿ ಅದು ಸುಳ್ಳು ಅಂತ ಪ್ರಸ್ತಾಪ ಆಯಿತು. ಆದರೆ ಇವರು ತಮಿಳುನಾಡಿನಲ್ಲಿರೋ ರಾಜಕಾರಣಿಗಳು ಮತ್ತು Kamal Haasan ಅಂತವರು ಅಪ್ ಅಪ್ಡೇಟ್ ಆಗಿಲ್ಲ, ಇನ್ನೂ ಹತ್ತೊಂಬತ್ತನೇ ಶತಮಾನದಲ್ಲೇ ಇದ್ದಾರೆ. ಬಹುಶಃ ಅವ್ರಿಗೆ ಕನ್ನಡ ಅನ್ನೋದು ಆ ತಮಿಳಿಂದ ಹುಟ್ಟು ಬಂದಿದೆ ಅನ್ನೋದು ಅಂದರೆ ಆರ್ಯನ್ನವರು ದ್ರಾವಿಡಗಿಂತ ಶ್ರೇಷ್ಠ ಜನಾಂಗ ಅಂತಲೂ ಆ ಮನಸ್ಥಿತಿ ಇರ್ಬೋದು ಅವರಲ್ಲಿ. ಸೊ ನಮಗೆ ಇವರೆಲ್ಲ ಒಂದು ಸ್ವಲ್ಪ ಅಪ್ಡೇಟ್ ಆಗಬೇಕು, ಹೊಸ ಲಿಂಗ್ವಿಸ್ಟಿಕ್ ಸ್ಕಾಲರ್ಶಿಪ್ಪನ್ನು ಓದಬೇಕು, ನಮಗೆ ಭಾಳ ಮುಖ್ಯ. ಆಮೇಲೆ ಅದ್ರ ಜೊತೆ ಯಾವಾಗ ನಮ್ಮ ಮಾತು ತಪ್ಪು ಅಂತ ಗೊತ್ತಾದಾಗ ಅಥವಾ ಸುಳ್ಳು ಅಂತ ಗೊತ್ತಾದಾಗ ಅಥವಾ ಅಸತ್ಯ ಅಂತ ಗೊತ್ತಾದಾಗ ಅದನ್ನು ವಾಪಸ್ ತೊಗೊಂಡು ಸರಿಪಡಿಸೋ ಒಂದು ವಿನಯ ಇರಬೇಕು. ಅದನ್ನು ವಾಪಸ್ ತೊಗೊಂಡು ಸರಿಪಡಿಸೋ ಒಂದು ಒಳ್ಳೆತನ, ಒಂದು ದೊಡ್ಡತನ ಇರಬೇಕು. ಅದನ್ನು ಬಿಟ್ಟು ಈ ರೀತಿ ನಾನು ಕ್ಷಮೆ ಕೇಳಲ್ಲ ಅನ್ನೋ ಒಂದು ಸಣ್ಣತನ, ಒಂದು ಮೊಂಡತನ ಅನ್ನೋದನ್ನು ನಾವು ಖಂಡಿತ ಖಂಡಿಸ್ತೀವಿ. ಆ್ಯಂಡ್ ಅದು ನಮಗೆ ಏನು ತೋರಿಸುತ್ತೆ ಅಂದರೆ ಅದು ಒಂದು ನಮ್ಮ ಅವರ ಮಾತು ಮೇಲೆ ಅವ್ರಿಗೆ ಹಿಡಿತ ಇಲ್ಲ. ಮತ್ತು ಮುಖ್ಯವಾಗಿ ಇದನ್ನು ಏನು ಹೇಳುತ್ತೆ ಅಂದರೆ, ಇದು ತಮಿಳು ಕನ್ನಡದ ನಡುವೆ ಘರ್ಷಣೆ ಅಲ್ಲ, ಇದು ಸತ್ಯಕ್ಕೂ ಸುಳ್ಳಿನ ನಡುವೆ ಘರ್ಷಣೆ. ಸೊ ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ಸತ್ಯ ಅಂದರೆ ಏನು? ಕನ್ನಡ, ತಮಿಳು, ತೆಲುಗು, ಮಲಯಾಳಂ, ತುಳು ಈ ಒಂದು ಪಂಚದ್ರಾವಿಡ ಭಾಷೆಗಳೆಲ್ಲ ಇವೆಲ್ಲ ಸಹೋದರ ಸಹೋದರಿಯ ಭಾಷೆಗಳು, ಅಕ್ಕ ತಂಗಿ ಅಣ್ಣ ತಮ್ಮಂದಿರ ಭಾಷೆಗಳು. ಇದೇ ನಮಗೆ ಭಾಳ ಅಪ್ಡೇಟೆಡ್. ಇಪ್ಪತ್ತನೇ ನೂರು ವರ್ಷದಿಂದ ಅಪ್ಡೇಟೆಡ್ ಅಂದರೆ ನಾನು ನಿನ್ನೆ ಮೊನ್ನೆ ಬಂದಿರೋದಲ್ಲ, ನೂರು ವರ್ಷದಿಂದ ಲಿಂಗ್ವಿಸ್ಟಿಕ್ ಸ್ಕಾಲರ್ಸ್ ಹೇಳಿರೋದು. ಸೊ ಯಾವುದೋ ಒಂದು ಹಳೆ ಕಾಲದ ಇಟ್ಕೊಂಡು ಅದನ್ನು ಮುಂದುವರ್ಸೋದು ತಪ್ಪೆ. ನೀವು ಖಂಡಿತ Shivarajkumar ಅವ್ರನ್ನೇ ಕೇಳಬೇಕು. ಆದರೆ ಅವರು ಆ ವೇದಿಕೆಯಲ್ಲಿ ಅವರು ಮಾತಾಡೋಕ್ಕಾಗದೇ ಇದ್ದರೂ ಕೂಡ ಅದರ ನಂತರ ಮತ್ತು ಇಷ್ಟೊಂದು ನ್ಯಾಯಬದ್ಧವಾದ ಆಕ್ರೋಶ ಕರ್ನಾಟಕದಿಂದ ಬರ್ತಾ ಇದೆ ಅಂತ ಆದಮೇಲೂ ಕೂಡ ಮಾತಾಡಿಲ್ಲ ಅಥವಾ ಸಮರ್ಥಿಸ್ಕೊಂಡಿದ್ದಾರೆ ಅನ್ನೋದು ಅದು ಒಳ್ಳೆಯ ಸಂದೇಶ ಅಲ್ಲ. ನಮ್ಮೆಲ್ಲರಿಗೂ ಭಾಳ ಚಿಕ್ಕ ವಯಸ್ಸಿಂದ ನಾವು ಕೇಳಿದ್ದೀವಿ, ಈಗ ಗೋಕಾಕ್ ಚಳವಳಿ ಅನ್ನೋದು ಒಂದು ಹೋರಾಟ, ಅದು ಒಂದು ಭಾಷೆಗೆ ಸಂಬಂಧಪಟ್ಟಿರೋ ಹೋರಾಟ ಅದು. ಅದನ್ನು ನಾವು ಯಾವಾಗಲೂ ಮಾತಾಡ್ತೀವಿ. ರಾಜ್ಕುಮಾರ್ ಅವರು ಅದು ಒಂದು ನಮ್ಮ ಮೇರು ನಟರು ಅಂತ ಹೋರಾಟ ಮಾಡಿದ್ದಾರೆ ಅಂತ ನಮಗೆ ಗೊತ್ತಿದೆ. ಇವರು ಶಿವರಾಜ್ ಕುಮಾರ್ ಅವರು ಅದನ್ನು ಕೂಡ ಆ ಭಾಷೆಯ ಒಂದು ಹೋರಾಟದ ಕಿಚ್ಚನ್ನು ಮುಂದುವರಿಸಬೇಕು. ಅದು ಬಿಟ್ಟು ಸ್ನೇಹ, ಫ್ರೆಂಡ್ಶಿಪ್ ಅನ್ನೋ ಕಾರಣಕ್ಕೆ ಸುಳ್ಳುಗಳನ್ನು ಸಮರ್ಥಿಸ್ಕೊಳ್ಳೋದು ಅಥವಾ ಸುಳ್ಳುಗಳನ್ನು ಮುಚ್ಚಾಕೋದು ಅಥವಾ ಭಾಷೆ ವಿಚಾರದಲ್ಲಿ ಅದನ್ನು ಗಟ್ಟಿಯಾಗಿ ಮಾತಾಡದೇ ಇರೋದು ಏನು ತೋರಿಸುತ್ತೆ ಅಂದರೆ, ಅವರಿಂದ ನಮಗೆ ರಿಲೈ ಮಾಡೋಕ್ಕಾಗಲ್ಲ. ಅವ್ರಿಗೆ ಭಾಷೆಗಳಿಗಿಂತ ಹೆಚ್ಚಾಗಿ ಎಲ್ಲವೂ ನಮ್ಮ ಕನ್ನಡತನ, ಕರ್ನಾಟಕತನ ಸತ್ಯಕ್ಕಿಂತ ಹೆಚ್ಚಾಗಿ ಎಲ್ಲ ಒಂದು ಕಡೆ ಸಿನಿಮಾ ಕೆರಿಯರು ಮತ್ತು ಎಲ್ಲರ ಜೊತೆನೂ ಒಂದು ರೀತಿ ಜೊತೆಗೆ ಹೋಗ್ಕೊಂಡು ಎಲ್ಲ ಒಂದು ರೀತಿ ಸತ್ಯಗಳನ್ನ ಮುಚ್ಚಾಕೋದನ್ನೇ ಅವರ ಮೂಲ ಉದ್ದೇಶ ಇರ್ಬೋದು ಅನ್ನೋದನ್ನು ಅದು ತೋರಿಸುತ್ತೆ.